ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪರಪ್ಪನ ಅಗ್ರಹಾರದಲ್ಲಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆಯಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಾ ಕಾಫಿ ಕುಡಿತಾ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ಅವರ ಸಹಚರರನ್ನು ಕೂಡ ಬೇರೆ ಬೇರೆ ಜಾಗದ ಜೈಲುಗಳಿಗೆ ಶಿಫ್ಟ್ ಮಾಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಈಗಾಗಲೇ ದರ್ಶನ್ ಅಧಿಕೃತವಾಗಿ ಪ್ರವೇಶ ಮಾಡಲಾಗಿದ್ದು, ಖೈದಿ ನಂಬರ್ ಐನೂರ ಹನ್ನೊಂದರ ಸಂಖ್ಯೆ ದರ್ಶನ್ಗೆ ನೀಡಲಾಗಿದೆ. ವೀಕ್ಷಕರೇ, ವಿಲ್ಸನ್ ಗಾರ್ಡನ್ನಾಗ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾನೆ. ಅವನ ಜೊತೆಯಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಾ ಕಾಫಿಯನ್ನ ಕುಡಿತಾ ಹರಟೆ ಹೊಡಿತಾ ಇರುವಂತಹ ಒಂದು ದೃಶ್ಯವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಬಹಳ ದೊಡ್ಡ ಮಟ್ಟದ ಒಂದು ಚರ್ಚೆಯಾಗಿ ಪರಪ್ಪನ ಅಗ್ರಹಾರ ಕಾರಾಗೃಹದ ಏಳು ಜನ ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿರುವಂತದ್ದು. ಆ ಬೆನ್ನಲ್ಲೇ ದರ್ಶನ್ನ ಬೆಳಗಿನ ಜಾವ ನಾಲ್ಕು ಹದಿನೈದರ ಸಮಯಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ವೀಕ್ಷಕರೇ, ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ರಾಜಾತಿಥ್ಯ ಬಳ್ಳಾರಿ ಜೈಲಿನಲ್ಲಿ ಸಿಗಲ್ಲ, ಅಲ್ಲಿ ಕಟ್ಟುನಿಟ್ಟಾಗಿ ದರ್ಶನ್ ಅವ್ರನ್ನ ಇಡಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಳ್ಳಾರಿ ಜೈಲಿಗೆ ದರ್ಶನ್ನ ಶಿಫ್ಟ್ ಮಾಡಿರುವಂತದ್ದು. ಈ ಜೈಲುಗಳಲ್ಲಿ ಈ ತರಹದ ರಾಜ್ಯಾತಿಥ್ಯ, ಈ ತರದ ಒಂದು ಸೌಕರ್ಯಗಳೆಲ್ಲವೂ ಸಹ ಮೊದಲಿನಿಂದಲೂ ನೀಡ್ತಾ ಬಂದಿದ್ದಾರೆ. ದುಡ್ಡಿರೋರು ಜೈಲಿನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು. ಸಾಕಷ್ಟು ರೌಡಿಗಳು ಜೈಲನ್ನ ಅಡ್ಡೆಯನ್ನಾಗಿ ಮಾಡ್ಕೊಂಡಿದ್ದಾರೆ. ಜೈಲಿನಲ್ಲೇ ಕೂತ್ಕೊಂಡು ಸ್ಕೆಚ್ ಹಾಕುವಂಥದ್ದು, ರೋಲ್ ಕಾಲ್ ತಗೊಳ್ಳುವಂಥದ್ದು, ಇವೆಲ್ಲ ಕೆಲಸಗಳಿಗೆ ಜೈಲು ರೌಡಿಗಳ ಒಂದು ಅಡ್ಡೆ ಆಗಿದೆ. ಅವ್ರಿಗೆ ಸೇಫೆಸ್ಟ್ ಪ್ಲೇಸ್. ಯಾಕಂತ ಹೇಳಿದ್ರೆ ರೌಡಿಗಳು ತಾವು ಮಾಡಿದಂತಹ ಕೊಲೆ ಪ್ರಕರಣಗಳು, ತಾವು ಮಾಡಿದಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಜೈಲಿನಲ್ಲಿ ಸೇಫ್ ಆಗಿದ್ದು ತಮ್ಮ ತಮ್ಮ ಜೀವನವನ್ನ ಕಳಿಬಹುದು ಅನ್ನೋ ನಿಟ್ಟಿನಲ್ಲಿ ಜೈಲಿಗೆ ಪದೇ ಪದೇ ಹೋಗ್ತಾ ಇರ್ತಾರೆ. ಇವರು ಹೊರಗಡೆ ಇದ್ರೆ ಇವ್ರಿಗೆ ಜೀವಕ್ಕೆ ಆಪತ್ತು. ಯಾಕಂತ ಹೇಳಿದ್ರೆ ರೌಡಿಗಳ ಜೀವನನೇ ಅಷ್ಟು. ಹೊರಗಡೆ ಸೇಫ್ ಆಗಿ ಇವರು ಇರೋಕ್ಕಾಗಲ್ಲ. ಇವರು ಒಬ್ರನ್ನ ಹೊಡೆದಾಕಿದ್ರೆ ಒಂದು ದಿವಸ ಇವರನ್ನು ಸಹ ಬೇರೆಯವರು ಹೊಡೆದಾಕ್ತಾರೆ ಅನ್ನುವಂತಹ ವಿಚಾರ ಈ ರೌಡಿಗಳಿಗೆ ಗೊತ್ತಿರುವಂತ ವಿಚಾರ. ಹಾಗಾಗಿ ರೌಡಿಗಳು ತಮ್ಮ ಜೀವನ ಆದಷ್ಟು ಜೈಲಿನಲ್ಲೇ ಕಳೆಯೋಕೆ ಇಷ್ಟಪಡ್ತಾರೆ. ಮತ್ತೆ ಮತ್ತೆ ಕೊಲೆ ಪ್ರಕರಣಗಳು, ಬೇರೆ ಬೇರೆ ಪ್ರಕರಣಗಳನ್ನ ಮಾಡಿಕೊಂಡು ಪದೇ ಪದೇ ಜೈಲಿಗೆ ಹೋಗುವಂತಹ ಕೆಲಸಗಳನ್ನ ಇವರು ಚಾಳಿಯಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ಸಹ ವಿಲ್ಸನ್ ಗಾರ್ಡನ್ನಾಗ ಸಹ ಇವತ್ತು ಜೈಲಿನಲ್ಲಿ ಕೊಲೆ ಪ್ರಕರಣದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇರುವಂತದ್ದು. ಅವರ ಜೊತೆನಲ್ಲಿ ದರ್ಶನ್ ಕುಂತ್ಕೊಂಡು ಟೀ ಕಾಫಿ ಕುಡ್ದಿದ್ದು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಕೋರ್ಟ್ ಅಲ್ಲಿ ನನಗೆ ಮನೆ ಊಟ ಬೇಕು, ನನ್ಗೆ ಒಳ್ಳೆ ಬಟ್ಟೆ ಬೇಕು, ನನಗೆ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ಊಟ ಸೆಟ್ ಆಗ್ತಾ ಇಲ್ಲ, ನನ್ನ ತೂಕ ಎಳೆದಿದೆ ಅಂತ ಹೇಳ್ಬಿಟ್ಟು ಏನು ನ್ಯಾಯಾಲಯದ ಮೊರೆ ಹೋಗಿದ್ರು. ಎಲ್ಲ ದೃಶ್ಯಗಳನ್ನ ನೋಡಿದ್ರೆ ಅದ್ಯಾವುದು ಸಹ ದರ್ಶನ್ ಅವ್ರಿಗೆ ಅಲ್ಲಿ ಆಗ್ತಾ ಇಲ್ಲ. ದರ್ಶನ್ ಅವರು ಆರಾಮಾಗಿ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇರೋಂಥದ್ದು. ಇದನ್ನೆಲ್ಲ ತಡೆಗಟ್ಟಬೇಕು. ಒಬ್ಬ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂತಹ ದರ್ಶನ್ಗೆ ಏನು ಅಲ್ಲಿನ ಕೈದಿಗಳಿಗೆ ವ್ಯವಸ್ಥೆ ಕಲ್ಪಿಸಲಾಗುತ್ತೆ ಅದೇ ವ್ಯವಸ್ಥೆಯನ್ನ ದರ್ಶನ್ಗೂ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ, ಬೇರೆ ಕಡೆ ವರ್ಗಾವಣೆ ಮಾಡೋಣ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋಣ ಅಂತಹ ಒಂದು ನಿರ್ಣಯವನ್ನ ತಗೊಂಡು ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ಆದ್ರೆ ವೀಕ್ಷಕರೇ, ಜಾಗ ಬದಲಾವಣೆ ಆದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಇಲ್ಲಿನ ವ್ಯವಸ್ಥೆ, ಕಾನೂನಿನ ಸುವ್ಯವಸ್ಥೆ ಎಲ್ಲವೂ ಸಹ ಬದಲಾಗಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು. ಈಗಾಗಲೇ ಸಾಕಷ್ಟು ನಿರಪರಾಧಿ ಕೈದಿಗಳು ಜೈಲಿನಲ್ಲಿ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತೀನಿ. ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಒಬ್ಬನನ್ನ ಬಂಧಿಸಿ ಜೈಲಿಗೆ ಕಳಿಸ್ಕೊಡ್ತಾರೆ. ಒಂಬತ್ತು ವರ್ಷಗಳ ನಂತರ ಆತನಿಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಈತ ನಿರಪರಾಧಿ ಅಂತ ಹೇಳ್ಬಿಟ್ಟು ಅವನನ್ನ ಬಿಡುಗಡೆ ಮಾಡ್ತಾರೆ. ನೋಡಿ, ಒಂಬತ್ತು ವರ್ಷದ ಸೆರೆವಾಸವನ್ನ ಅನುಭವಿಸಿದಂತಹ ವ್ಯಕ್ತಿ ಒಂಬತ್ತು ವರ್ಷ ಕಳೆದ ನಂತರ ಆತ ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ಈ ತರ ಎಷ್ಟೋ ಜನ ನಿರಪರಾಧಿಗಳು ಇವತ್ತು ಜೈಲಿನಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಲ್ಲಿನ ಕಷ್ಟಗಳು, ಅಲ್ಲಿನ ನೋವುಗಳು, ಆ ಒಂದು ವಾತಾವರಣ, ನಾನು ಇಲ್ಲಿಂದ ಹೊರಗಡೆ ಹೋಗ್ಬಿಟ್ರೆ ಸಾಕಪ್ಪ, ಮತ್ತೆ ಈ ಜೈಲ್ ಸವಾಸ ಬೇಡ ಅನ್ನುವಂತಹ ಕೆಲವು ಕೈದಿಗಳು ಒಂದ್ ಕಡೆ ಆದ್ರೆ, ಕೆಲವು ಕೈದಿಗಳು ಜೈಲೇ ಸೇಫೆಸ್ಟ್ ಪ್ಲೇಸು, ನಮ್ಗೆ ಇಲ್ಲೇ ಸರಿಯಾದ ಜಾಗ, ಇಲ್ಲೇ ಕೂತ್ಕೊಂಡು ಸ್ಕೆಚ್ ಹಾಕ್ಬೋದು, ರೋಲ್ ಕಾಲ್ ತಗೋಬಹುದು, ಈ ತರ ಎಲ್ಲ ವಹಿವಾಟುಗಳನ್ನ ಇಲ್ಲಿ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಪದೇ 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 ಜೈಲಿಗೆ ಹೋಗ್ತಾನೆ ಇರ್ತಾರೆ. ಆ ಒಂದು ಸಾಲಿನಲ್ಲಿ ಸಾಕಷ್ಟು ರೌಡಿಗಳು ಇವತ್ತು ಜೈಲಿನಲ್ಲಿ ಇರುವಂತದ್ದು. ಅಂತಹ ರೌಡಿಗಳ ಸಂಪರ್ಕದಲ್ಲಿ ಇವತ್ತು ದರ್ಶನ್ ಸಹ ಇದ್ದಾರೆ. ಏನು ಬಳ್ಳಾರಿಗೆ ಕಳಿಸಿದ ಮಾತ್ರಕ್ಕೆ ಇವೆಲ್ಲವೂ ಸಹ ನಿಂತೋಗುತ್ತೆ ಅಂತ ಅಲ್ಲ. ಇವೆಲ್ಲವೂ ಸಹ ಸಾಕಷ್ಟು ವರ್ಷಗಳಿಂದ ಜೈಲಿನಲ್ಲಿ ನಡ್ಕೊಂಡ್ ಬಂದಿದೆ. ಸಾಕಷ್ಟು ಬಾರಿ ರೈಡ್ ಆಗಿದೆ, ತನಿಖೆಗಳಾಗಿದೆ, ಕ್ಯಾಮ್ರಾಗಳು ಹಾಕ್ತಾರೆ, ಎಲ್ಲಾ ಮಾಡ್ತಾರೆ. ಅದೇನು ಮಾಡಿದ್ರು ತಾತ್ಕಾಲಿಕ ಅಷ್ಟೇ. ಆ ಒಂದು ಸಮಯದಲ್ಲಿ ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಮಾತ್ರ ಅಲ್ಲಿನ ವಾತಾವರಣ ಸರಿಯಾಗಿರುತ್ತೆ. ಎಲ್ಲವೂ ಸಹ ಕಟ್ಟುನಿಟ್ಟಾಗಿ ಪಾಲನೆಯನ್ನ ಮಾಡ್ತಾರೆ. ಅದು ಸ್ವಲ್ಪ ಹಳೇದಾದ ಮೇಲೆ ಮತ್ತೆ ಅದೇ ಚಾಳಿ, ಅದೇ ರಾಗ, ಅದೇ ಹಾಡು. ದುಡ್ಡೊಂದಿದ್ರೆ ಜೈಲಿನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು, ಗಳಿಸ್ಬೇಕು ಅನ್ನೋದನ್ನ ಈಗಾಗಲೇ ಸಾಕಷ್ಟು ರೌಡಿಗಳು ಜೈಲಿಂದ ಹೊರಬಂದಂತಹ ಸಮಯದಲ್ಲಿ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಏನು ಇವತ್ತು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಅವರಿಗೆ ಕೈದಿ ನಂಬರ್ ಐನೂರ ಹನ್ನೊಂದರ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಬೆಂಗಳೂರಿಗಿಂತ ಉತ್ತಮವಾದ ರಾಯಲ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದು ನಮಗಿರುವಂತಹ ಮಾಹಿತಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಕಾರಾಗೃಹದಲ್ಲಿ ಏನೆಲ್ಲ ವ್ಯವಸ್ಥೆಗಳು ನಿಮ್ಗೆ ಸಿಗ್ತಾ ಇದ್ವು, ಅದಕ್ಕಿಂತ ಜಾಸ್ತಿ ನಿಮ್ಗೆ ಬಳ್ಳಾರಿಯಲ್ಲಿ ಸಿಗುತ್ತೆ ಅನ್ನುವಂತಹ ಮಾಹಿತಿ ನಮ್ಗಿರುವಂತದ್ದು. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಹಣ ಇರುವಂತವ್ರು ಏನ್ ಬೇಕಾದ್ರೂ ಮಾಡಬಹುದು, ಏನ್ ಬೇಕಾದ್ರೂ ತರಿಸ್ಕೊಬಹುದು, ಎಲ್ಲವೂ ಸಹ ಅಲ್ಲಿ ಸಪ್ಲೈ ಆಗುತ್ತೆ. ಅಲ್ಲಿನ ಅಧಿಕಾರಿಗಳೇ ಇವೆಲ್ಲವನ್ನ ಅವ್ರಿಗೆ ಮಾಡ್ಕೊಡ್ತಾರೆ. ಇದಕ್ಕೆ ಇದಕ್ಕೆ ಇವತ್ತಿನ ಒಂದು ದೃಶ್ಯ ಉದಾಹರಣೆ. ದರ್ಶನ್ ಬಳ್ಳಾರಿಯ ಜೈಲಿನ ಒಳಗೆ ಪ್ರವೇಶ ಮಾಡುವಂತ ಸಮಯದಲ್ಲಿ ಬ್ರಾಂಡೆಡ್ ಟಿ ಶರ್ಟ್ ಪೂಮಾನ ಹಾಕೊಂಡು, ಒಂದು ಬ್ರಾಂಡೆಡ್ ಕೂಲಿಂಗ್ ಗ್ಲಾಸ್ ಅನ್ನ ಟಿ ಶರ್ಟ್ಗೆ ಸಿಗಿಸ್ಕೊಂಡು, ಕೈಗೆ ಪೆಟ್ಟಾಗಿದೆ, ಆ ಪೆಟ್ಟನ್ನ ಮುಚ್ಚೋಕ್ಕೋಸ್ಕರ ಒಂದು ಜಾಕೆಟ್ ಅನ್ನ ಹಾಕೊಂಡು, ಕೈಯಲ್ಲಿ ಒಂದು ವಾಟರ್ ಬಾಟಲ್ ಅನ್ನ ಇಟ್ಕೊಂಡು ರಾಜಾರೋಷವಾಗಿ ಏನೂ ಆಗೇ ಇಲ್ಲ, ಏನೂ ಮಾಡೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇವತ್ತು ದರ್ಶನ್ ಬಳ್ಳಾರಿ ಜೈಲ್ ಒಳಗಡೆ ಪ್ರವೇಶ ಮಾಡಿರುವಂತದ್ದು. ಈ ವಿಚಾರವನ್ನ ಸಾಕಷ್ಟು ಮಾಧ್ಯಮಗಳು ಎತ್ತಿ ಹಿಡಿದಿವೆ. ಯಾಕೆ ಇಂತಹ ರಾಜಾತಿಥ್ಯ ದರ್ಶನ್ಗೆ ಕೊಡ್ತಾ ಇದ್ದೀರಾ, ಬೇರೆ ಕೈದಿಗಳಿಗೆ ಯಾಕೆ ಕೊಡಲ್ಲ? ಈ ಸೌಲಭ್ಯವನ್ನ ಉಮೇಶ್ ರೆಡ್ಡಿಗೂ ಕೊಡಬೇಕಾಗಿತ್ತು, ಉಮೇಶ್ ರೆಡ್ಡಿಗೆ ನೀವು ಯಾಕೆ ಕೊಡ್ಲಿಲ್ಲ? ದರ್ಶನ್ ಏನ್ ಆಕಾಶದಿಂದ ಉದುರಿದಾನ? ದರ್ಶನ್ ಒಬ್ಬ ಸೆಲೆಬ್ರಿಟಿ, ಅವನ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೋಸ್ಕರ ಭ್ರಷ್ಟಾಚಾರಕ್ಕೆ ತಾವು ಅವನ ಹತ್ರ ಕೈ ಒಡ್ಡಿ ಎಷ್ಟು ಹಣವನ್ನ ಪೀಕಿದ್ದೀರಾ ಅನ್ನೋ ಆರೋಪಗಳನ್ನ ಇವತ್ತು ಮಾಧ್ಯಮಗಳು ಮಾಡ್ತಾ ಇರುವಂತದ್ದು. ಆ ಬೆನ್ನಲ್ಲೇ ದರ್ಶನ್ ಅವರ ರಕ್ಷಣೆಗೆ ಅಂತ ಅಂದ್ಬಿಟ್ಟು ಏನು ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿತ್ತು, ಆ ಒಂದು ಸಿಬ್ಬಂದಿಗೆ ಇವತ್ತು ನೋಟಿಸ್ ಅನ್ನ ಸಹ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ದರ್ಶನ್ ಅವರು ಆಗದಂತಹ ಬ್ರಾಂಡೆಡ್ ಟೀ ಶರ್ಟ್ ಆಗಿರ್ಬೋದು ಅಥವಾ ಗ್ಲಾಸ್ ಆಗಿರಬಹುದು, ಅವರ ಕೈಯಲ್ಲಿದ್ದಂತಹ ಜಾಕೆಟ್ ಆಗಿರ್ಬೋದು, ಇವೆಲ್ಲ ಯಾರು ಅವಕಾಶ ಮಾಡಿಕೊಟ್ರು, ಇದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅನ್ನುವಂತಹ ಮಾತುಗಳು ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಇವೆಲ್ಲದರ ತನಿಖೆ ಆಗಿ ಇನ್ನೂ ಅದೆಷ್ಟು ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾ ಇರೋದನ್ನ ಕಾದ್ ನೋಡೋಣ. ಆದ್ರೆ ವೀಕ್ಷಕರೇ, ಇವತ್ತು ದರ್ಶನ್ ಅವ್ರಿಗೆ ಬಳ್ಳಾರಿ ಜೈಲಿಗೆ ಕಳ್ಸಿದ ಮಾತ್ರಕ್ಕೆ ದರ್ಶನ್ ಅವರ ರಾಜಾತಿಥ್ಯ ನಿಲ್ಲುತ್ತಾ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಯಾವುದೇ ಜೈಲಿಗೆ ಹೋದ್ರೂ ಅಲ್ಲಿ ಗಾಂಜಾ, ಎಣ್ಣೆ, ಬೇರೆ ಬೇರೆಯ ವ್ಯವಸ್ಥೆಗಳು ಎಲ್ಲವೂ ಸಹ ಕಲ್ಪಿಸಿಕೊಡಲಾಗುತ್ತೆ. ಹಣ ಕೊಟ್ರೆ, ಹಣ ಪಡೆದು ಅಲ್ಲಿನ ಅಧಿಕಾರಿಗಳು ಅಲ್ಲಿನ ಕೈದಿಗಳಿಗೆ ಇವೆಲ್ಲವೂ ಸಹ ಸಪ್ಲೈ ಮಾಡಲಾಗುತ್ತೆ ಅನ್ನುವಂತಹ ಉನ್ನತವಾದ ಮಾಹಿತಿ ಸಹ ಇರುವಂತದ್ದು. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನ ವ್ಯವಸ್ಥೆಗೂ ಬಳ್ಳಾರಿ ಜೈಲಿನ ವ್ಯವಸ್ಥೆಗೂ ಸ್ವಲ್ಪ ಚೇಂಜಸ್ ಮಾಡಲಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಆ, ಪರಪ್ಪನ ಅಗ್ರಹಾರದಲ್ಲಿ ಆ, ಸಿನಿಮಾ ನಟರಿಗೆ ಹಾಗೂ ರಾಜಕಾರಣಿಗಳಿಗೆ ದರ್ಶನ್ ಮೇಲೆ ಒಲವಿರ್ತಕ್ಕಂತಹ ಎಲ್ಲರಿಗೂ ಹೋಗಿ ಅವ್ರನ್ನ ಮೀಟ್ ಮಾಡಿ ಮಾತಾಡೋಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಆದ್ರೆ ಬಳ್ಳಾರಿ ಜೈಲಿನಲ್ಲಿ ಇವೆಲ್ಲವೂ ಸಹ ನಡೆಯೋದಿಲ್ಲ. ಯಾಕಂತ ಹೇಳಿದ್ರೆ ಬಳ್ಳಾರಿ ಜೈಲಿನಲ್ಲಿ ರಾಜಕಾರಣಿಗಳಿಗೆ, ಸಿನಿಮಾ ತಾರೆಯರಿಗೆ ದರ್ಶನ್ ಅನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಬರೇ ಅವರ ಕುಟುಂಬದವರು, ಅವರ ಹೆಂಡತಿ, ಮಕ್ಕಳು, ತಾಯಿ, ಅಣ್ಣ, ಅವರ ಫ್ಯಾಮಿಲಿಯವ್ರಿಗೆ ಮಾತ್ರ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇರೆ ಯಾರು ಸಹ ಅವ್ರಿಗೆ ಮೀಟ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಜೈಲಿನ ಊಟವನ್ನ ಸವಿದು ನನ್ನ ದೇಹ ಕರಗ್ತಾ ಇದೆ, ನನ್ನ ಎಷ್ಟೋ ಕೆಜಿ ತೂಕ ಕಡಿಮೆ ಆಗಿದೆ, ನನ್ಗೆ ಊಟ ಸೆಟ್ ಆಗ್ತಿಲ್ಲ, ನನ್ಗೆ ಮನೆ ಊಟ ಬೇಕು ಅನ್ನುವಂತಹ ಬೇಡಿಕೆಯನ್ನಿಟ್ಟಿದಂತಹ ದರ್ಶನ್ ಅವರಿಗೆ ಇವತ್ತು ಬಳ್ಳಾರಿ ಜೈಲಿನಲ್ಲಿ ಯಾವ ರೀತಿಯಾದ ಊಟ ಸಿಗುತ್ತೆ, ಅವ್ರಿಗೆ ಅಲ್ಲಿ ಯಾವ ರೀತಿಯಾದ ಆತಿಥ್ಯವನ್ನ ಮಾಡಲಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗುತ್ತೆ. ಬಳ್ಳಾರಿ ಜೈಲಿನಲ್ಲಿ ಒಂದು ವೇಳೆ ಪರಪ್ಪನ ಅಗ್ರಹಾರದ ರೀತಿಯಲ್ಲಿ ಅವ್ರಿಗೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರೆ ಅಲ್ಲಿ ಎಷ್ಟು ಜನ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ, ಏನೆಲ್ಲ ಅಲ್ಲಿ ಆಗ್ತವೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗುತ್ತೆ. ಇವತ್ತು ಪ್ರಸ್ತುತವಾಗಿ ದರ್ಶನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಅವ್ರನ್ನ ಶಿಫ್ಟ್ ಮಾಡಿರುವಂತದ್ದು. ಆ ಸಮಯದಲ್ಲಿ ಅಭಿಮಾನಿಗಳು ಸಾಕಷ್ಟು ಜನ ಅವ್ರನ್ನ ನೋಡಕ್ಕೆ ಅಂತ ಅಲ್ಲಿ ಬಂದಿರ್ತಾರೆ, ಜೈಕಾರವನ್ನ ಹಾಕ್ತಾರೆ, ಎಲ್ಲವನ್ನು ಮಾಡ್ತಾರೆ. ಆದ್ರೆ ರೇಣುಕಾ ಸ್ವಾಮಿಯ ಹತ್ಯೆ ಪ್ರಕರಣದಲ್ಲಿ ಇವತ್ತು ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಯಾಕೆ ಇಷ್ಟೊಂದು ಬೆಂಬಲವನ್ನ ಕೊಡ್ತಾ ಇದ್ದಾರೆ? ಒಬ್ಬ ಸೆಲೆಬ್ರಿಟಿ ಸಮಾಜಕ್ಕೆ ಮಾದರಿಯಾಗಬೇಕು, ಅವ್ರು ಮಾಡುವಂತಹ ಕೆಲಸಗಳು ಸಾರ್ವಜನಿಕರ ಬದುಕಿನಲ್ಲಿ ಒಂದು ನಂದಾದೀಪವಾಗಬೇಕು. ಅಂತಹ ಕೆಲಸಗಳನ್ನ ಸೆಲೆಬ್ರಿಟಿಗಳು ಈ ಹಿಂದೆ ಸಹ ಸಾಕಷ್ಟು ಜನ ಮಾಡ್ಕೊಂಡ್ ಬಂದಿದ್ದಾರೆ. ದರ್ಶನ್ ಮಾಡಿದಂತಹ ಕೊಲೆ ಅಪರಾಧ ಅಂತ ಇನ್ನೂ ಪ್ರೂವ್ ಆಗಿಲ್ಲ, ಅವ್ರು ಇನ್ನೂ ಸಹ ಆರೋಪಿ ಸ್ಥಾನದಲ್ಲೇ ಇರುವಂತದ್ದು. ಒಬ್ಬ ಆರೋಪಿಯನ್ನ ಇಷ್ಟರ ಮಟ್ಟಿಗೆ ಬೆಂಬಲಿಸ್ತಾರೆ, ಅವರ ಕೈದಿ ನಂಬರ್ಗಳನ್ನ ತಮ್ಮ ಗಾಡಿಗಳ ಮೇಲೆ ಹಾಕಿರುವಂತದ್ದಾಗ್ಲಿ, ಬಟ್ಟೆಗಳ ಮೇಲೆ ಹಾಕಿರುವಂತದ್ದಾಗ್ಲಿ, ಒಂದು ಪುಟ್ಟ ಮಗು ಜನ್ಮ ತಗೊಂಡಂತಹ ಒಂದು ಪುಟ್ಟ ಮಗು, ದುನಿಯಾನೇ ನೋಡಿಲ್ಲ ಆ ಮಗು, ಆ ಮಗುಗೆ ಸ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಅಂತಹ ಮಗುಗೆ ಒಬ್ಬ ಕೈದಿಯ ಬಟ್ಟೆಯನ್ನ ಹೊಲಿಸಿ ಅದ್ರ ಮೇಲ್ಗಡೆ ದರ್ಶನ್ ಅವರ ಕೈದಿ ಸಂಖ್ಯೆಯನ್ನ ಹಾಕಿ ವಿಜೃಂಭಣೆಯನ್ನ ಮಾಡ್ತಾರೆ ಅಂತಂದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ಏನಾಗಿದೆ? ಒಬ್ಬ ಕೊಲೆಗಡಕ, ಒಬ್ಬ ಕೊಲೆ ಆರೋಪದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಕ್ಕಂತಹ ಒಬ್ಬ ಚಿತ್ರನಟನಿಗೆ ಇಷ್ಟೆಲ್ಲ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದೀರಲ್ಲ, ಮುಂದಿನ ದಿನಗಳಲ್ಲಿ ಸಮಾಜ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋಷ್ಟು ಕಿಂಚಿಷ್ಟು ಸಹ ಈ ಅಭಿಮಾನಿಗಳಿಗೆ ಮಾಹಿತಿ ಇಲ್ಲ. ಒಬ್ಬ ಕೊಲೆ ಆರೋಪದಲ್ಲಿ ಇರ್ತಕ್ಕಂತಹ ಚಿತ್ರನಟನನ್ನ ಇಷ್ಟೊಂದು ಹುಚ್ಚು ಪ್ರೀತಿ ತೋರಿಸೋದು ಸರಿಯಲ್ಲ. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಮಾಡ್ತಿದ್ದ, ಅಶ್ಲೀಲ ವಿಡಿಯೋಗಳನ್ನ ಕಳಿಸ್ತಿದ್ದ. ಹಾಗಾಗಿ ಮಾನಸಿಕವಾಗಿ ಬಹಳ ಖಿನ್ನತೆಯನ್ನ ಅನುಭವಿಸ್ತಿದ್ರು. ಆ ಹಿನ್ನೆಲೆಯಲ್ಲೇ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಸಹ ನಾವು ಕೇಳ್ತಾ ಬಂದಿದ್ದೀವಿ. ಏನೇ ಆಗಿರ್ಲಿ, ರೇಣುಕಾಸ್ವಾಮಿ ತಪ್ಪು ಮಾಡಿದ್ರೆ ಅದಕ್ಕೆ ಆದಂತಹ ಕಾನೂನಿತ್ತು. ಕಾನೂನಿನ ಅಡಿಯಲ್ಲಿ ಒಬ್ಬ ಚಿತ್ರನಟನಾದಂತಹ ದರ್ಶನ್ ಸಾಕಷ್ಟು ಫ್ಯಾನ್ಸ್ ಫಾಲೋವರ್ ಇರ್ತಕ್ಕಂತಹವನು, ಸಮಾಜಕ್ಕೆ ಮಾದರಿಯಾಗಿ ಬದುಕ್ತಕ್ಕಂತಹ ವ್ಯಕ್ತಿತ್ವ ಉಳ್ಳಂತಹ ಒಬ್ಬ ವ್ಯಕ್ತಿ ಇಂತಹ ಕೃತ್ಯಕ್ಕೆ ಪ್ರಚೋದನೆಯನ್ನ ಕೊಡಬಾರದಾಗಿತ್ತು. ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇತ್ತು, ಕಂಪ್ಲೇಂಟ್ ಮಾಡ್ಬೋದಾಗಿತ್ತು, ಅವ್ರನ್ನ ಕರ್ಸ್ಬೋದಾಗಿತ್ತು, ಬುದ್ಧಿ ಹೇಳ್ಬೋದಾಗಿತ್ತು, ಅಥವಾ ಶಿಕ್ಷೆ ಕೊಡಿಸ್ಬೋದಾಗಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಆದ್ರೆ ಒಬ್ಬ ಸ್ಟಾರ್ ನಟ ಕೊಲೆ ಮಾಡೋ ಅಥವಾ ಕೊಲೆ ಮಾಡಿಸುವಂತಹ ಹಂತಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ ಇವತ್ತು ಸಮಾಜ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ನಾವು ಪರಿಗಣಿಸ್ಬೇಕಾಗುತ್ತೆ. ಇವತ್ತು ಬೆಳಗಿನ ಜಾವ ಚಿಕ್ಕಣ್ಣ ಅವ್ರಿಗೂ ಸಹ ಒಂದು ನೋಟಿಸ್ ಅನ್ನ ಕೊಟ್ಟು ಎ ಸಿ ಪಿ ಚಂದನ್ ಅವರು ವಿಚಾರಣೆಯನ್ನ ನಡೆಸಿದ್ದಾರೆ. ಆ ವಿಚಾರಣೆಯಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಇನ್ನ ಮಾಹಿತಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈಗಾಗಲೇ ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಹಾಕಲಾಗಿದೆ. ಎ ಸಿ ಪಿ ಚಂದನ್ ಅವರ ನೇತೃತ್ವದಲ್ಲಿ ತನಿಖೆ ಸಹ ನಡೀತಾ ಇದೆ. ಎ ಸಿ ಪಿ ಚಂದನ್ ಅವರು ದರ್ಶನ್ ಅವರನ್ನ ಬಂಧಿಸಿ ಈ ಒಂದು ವಿಚಾರಣೆಯನ್ನ ಬಹಳ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಬಹಳಷ್ಟು ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ದರ್ಶನ್ ಹಾಗೂ ತಂಡಕ್ಕೆ ಈವರೆಗೂ ಸಹ ಬೇಲ್ ಸಿಕ್ಕಿಲ್ಲ. ಬೇಲ್ ವಿಚಾರದಲ್ಲಿ ದರ್ಶನ್ಗೇನಾದ್ರೂ ಒಂದು ವೇಳೆ ಬೇಲ್ ಸಿಕ್ಕಿದ್ರೆ ಸಾಕ್ಷಿ ನಾಶ ಮಾಡುವಂತಹ ಎಲ್ಲ ಕೆಲಸಗಳು ಆಗ್ತವೆ. ಇವರು ಹಣಕಾಸಲ್ಲಿ ಬಹಳ ಬಲಾಢ್ಯರಾಗಿರೋದ್ರಿಂದ ಆ ಏನು ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಇದೆ, ಅವ್ರಿಗೆ ದುಡ್ಡಿನ ಆಮಿಷವನ್ನ ಒಡುವಂಥದ್ದು, ಸಾಕ್ಷಿಗಳನ್ನ ನಾಶ ಮಾಡುವಂಥದ್ದು ಅಥವಾ ಕೇಸನ್ನ ಒಡೆದಾಕುವಂತಹ ಸಾಧ್ಯತೆಗಳು ಬಹಳಷ್ಟು ಇರೋದ್ರಿಂದ ದರ್ಶನ್ ಹಾಗೂ ತಂಡದವರಿಗೆ ಬೇಲನ್ನ ಕೊಡಬಾರದು ಅನ್ನುವಂತಹ ಮನವಿಯನ್ನ ಈಗಾಗಲೇ ನ್ಯಾಯಾಲಯಕ್ಕೆ ಮಾಡಿರುವಂತದ್ದು. ಸೊ ವೀಕ್ಷಕರೇ, ಈಗಾಗಲೇ ದರ್ಶನ್ ಹಾಗೂ ಗ್ಯಾಂಗ್ ಉಡೀಸಾಗಿ ಚಿದ್ರ ಚಿದ್ರಾಗಿ ಬೇರೆ ಬೇರೆ ಜಾಗಗಳಲ್ಲಿ ಬೇರೆ ಬೇರೆ ಕಾರಾಗೃಹಗಳಿಗೆ ಈಗಾಗಲೇ ಅವ್ರನ್ನ ಕಳಿಸಿರುವಂತದ್ದು. ಆ ನಿಟ್ಟಿನಲ್ಲಿ ಇವತ್ತು ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜೈಲಿನಲ್ಲಿ ಯಾವ ರೀತಿಯಾದ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ, ಬೆಂಗಳೂರಿನ ವಾತಾವರಣ ಬಳ್ಳಾರಿ ಜೈಲಲ್ಲೂ ಆಗುತ್ತಾ, ಅಲ್ಲಿನ ಅಧಿಕಾರಿಗಳು ಯಾರೆಲ್ಲ ಸಸ್ಪೆಂಡ್ ಆಗ್ತಾರೆ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.